ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಿಂದಿನ ವಿಡಿಯೋದಲ್ಲಿ ಏನು ಮಾಡಿದೆ ಅಂದರೆ, ರಾಯರ ಅಲ್ಲಿ ಬುಕ್ಕಿಂಗ್, ಮಂತ್ರಾಲಯದಲ್ಲಿ ಬುಕ್ಕಿಂಗು ಮತ್ತು ರಾಯರ ದರ್ಶನದ ಬಗ್ಗೆ ನಿಮಗೆ ಡೀಟೇಲಾಗಿ ಹೇಳಿದೆ. ಈ ವಿಡಿಯೋದಲ್ಲಿ ಗುರುರಾಯರು ಜಪ ಮಾಡಿರುವಂತಹ ಜಪದ ಕಟ್ಟೆ ತೋರಿಸ್ತಾ ಇದ್ದೀನಿ. ಇದು ಎಲ್ಲಿರೋದು ಅಂತಂದರೆ ಬಿಚ್ಚಾಲೆಯಲ್ಲಿ. ಇಲ್ಲೇ ನರಸಿಂಹ ದೇವರು, ಪ್ರಾಣ ದೇವರು ಹಾಗೆ ಅಪ್ಪಣ್ಣಾಚಾರ್ಯರು ನಿರ್ಮಿಸಿರುವಂತಹ ಏಕಶಿಲ ಬೃಂದಾವನ ಇರೋದು. ಇದ್ರ ಬಗ್ಗೆ ಅಲ್ಲಿರುವಂತಹ ಗುರುಗಳು ನಿಮಗೆ, ಪೂಜಾರಿಗಳಾಗಲಿ ಅಲ್ಲಿಂದ ಅರ್ಚಕರು ನಿಮಗೆ ಡೀಟೇಲಾಗಿ ಹೇಳ್ತಾರೆ ಈ ವಿಡಿಯೋದಲ್ಲಿ.
ಒಬ್ಬೊಬ್ಬರಿಗೆ ಒಂದೊಂದ್ಸಾರಿ ದೇವಸ್ಥಾನದ ಬಗ್ಗೆ ವಿವರ ಹೇಳೋದಕ್ಕೆ ಹಂಗಿಲ್ಲ ನೋಡಿ. ಎಲ್ಲರೂ ಮುಂದಗಡೆ ಬೇಗ ಬರಬೇಕು. ದೇವಸ್ಥಾನದ ಬಗ್ಗೆ ವಿವರ ಹೇಳ್ತಾ ಇದ್ದೀವಿ, ಕೇಳ್ಕೊಂಡು ಹೋಗ್ಬೋದು.
बोलत.
ಕೆಲವೊಂದು ವಿಶೇಷ ವಿಚಾರ ನಮ್ಮೆಲ್ಲರಿಗೂ ಗೊತ್ತಿದ್ವೇ ಇರ್ತವ. ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳವರು ಮಂತ್ರಾಲಯದಲ್ಲಿ ಜೀವಂತವಾಗಿ ಬೃಂದಾವನ ಪ್ರವೇಶ ಆಗಿದ್ದು 1671 ಅಲ್ಲಿ. ಅಷ್ಟಕ್ಕನ್ನ ಮುಂಚೆ ರಾಘವೇಂದ್ರ ಸ್ವಾಮಿಗಳವರು ಇದೇ ಊರಲ್ಲಿ 13 ವರ್ಷ ಕಾಲ ಜಪ ತಪ ಅನುಷ್ಠಾನ ಮಾಡಿರುವಂತಹ ಸ್ಥಳ ಇದು. ಜಪದ ಕಟ್ಟೆ ಅಂತ ಕರೀತಾರೆ. ರಾಘವೇಂದ್ರ ಸ್ವಾಮಿಗಳವರ ಅವತಾರ ಬಂದು ನಾಲ್ಕು ಅವತಾರ. ಫಸ್ಟ್ ಅವತಾರ ಪ್ರಹ್ಲಾದ ರಾಜರು, ಎರಡನೇ ಅವತಾರ ಬಾಲೀಕ ರಾಜರು, ಮೂರನೇ ಅವತಾರ ವ್ಯಾಸರಾಜರು, ನಾಲ್ಕನೇ ಅವತಾರ ರಾಘವೇಂದ್ರ ಸ್ವಾಮಿಗಳವರು. ರಾಘವೇಂದ್ರ ಸ್ವಾಮಿಗಳವರು ಹುಟ್ಟಿದ ಊರು ಬಂದು ಭುವನಗಿರಿ, ನಿಯರ್ ಚಿದಂಬರಂ, ತಮಿಳುನಾಡು. ಅವರು ಗೃಹಸ್ಥಾಶ್ರಮದಿಂದ ಸನ್ಯಾಸ ದೀಕ್ಷೆ ತಗೊಂಡ್ಮೇಲೆ ರಾಘವೇಂದ್ರ ಸ್ವಾಮಿಗಳವರು ಭುವನಗಿರಿಯಿಂದ ತಂಜಾವೂರು ಬರ್ತಾರೆ. ತಂಜಾವೂರಿಂದ ಕುಂಭಕೋಣಂ, ಕುಂಭಕೋಣ ಆದ ನಂತರ ಅಪ್ಪಣ್ಣಾಚಾರ್ಯನ ಹುಡುಕೊಂತ ಕೊನೆ ಕೊನೆ ಕಾಲದಲ್ಲಿ ಭಿಕ್ಷಾಳಿಗೆ ಬಂದಿದ್ದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳಿ ರಾಘವೇಂದ್ರ ಸ್ವಾಮಿಗಳವರ ಸ್ತೋತ್ರವನ್ನ ರಚನೆ ಮಾಡಿದವರು ಅಪ್ಪಣ್ಣಾಚಾರ್ಯ. ಅವರ ಜನ್ಮಸ್ಥಳ. ಅಪ್ಪಣ್ಣಾಚಾರ್ಯನ ಕೈಯಿಂದ ಪ್ರತಿಷ್ಠಾಪನೆ ಮಾಡಿರುವ, ಪೂಜೆ ಮಾಡಿರುವ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳವರದೇ ಏಕಶಿಲಾ ಬೃಂದಾವನ, ಒಂದೇ ಕಲ್ಲಲ್ಲಿ ಸ್ಥಾಪನೆ ಮಾಡಿರುವಂತಹ ಬೃಂದಾವನ ಇದು. ರಾಘವೇಂದ್ರ ಸ್ವಾಮಿಗಳವರು ಅಪ್ಪಣ್ಣಾಚಾರ್ಯರಿಗೆ ಜ್ಯೋತಿ ರೂಪದಿಂದ ದರ್ಶನ ಕೊಟ್ಟಿರುವಂತಹ ಸ್ಥಳ. ಇಲ್ಲಿ 650 ವರ್ಷ ಹಿಂದೆ ಕಾಲದಲ್ಲಿ ಶ್ರೀಪಾದರಾಜರು ರಾಘವೇಂದ್ರ ಸ್ವಾಮಿಗಳವರ ಹಿಂದಿನ ಜನ್ಮ ವ್ಯಾಸರಾಜರು, ಅವರ ಗುರುಗಳು ಬಂದು ಶ್ರೀಪಾದರಾಜರು, ಅವ್ರು ದೊಡ್ಡ ಮಹಾನುಭಾವರು. ಅವರು ಬೃಂದಾವನ ಹಿಂದಗಡೆ ಒಂದು ಅರಳಿ ಗಿಡ ಹಾಕಿದ್ರು, ಅಶ್ವಥ್ ನಾರಾಯಣ ವೃಕ್ಷ. ಅದು 20 ವರ್ಷಕ್ಕೆ ನದಿ ಪ್ರವಾಹ ತುಂಬಾ ಬಂದಾಗ ನದಿಯಲ್ಲಿ ಹೋಗ್ಬಿಟ್ಟಿದೆ. ಅಲ್ಲಿ ಎದುರುಗಡೆ ನೋಡ್ಬೇಕಮ್ಮ, ಶ್ರೀಪಾದರಾಜರೇ ಪ್ರತಿಷ್ಠೆ ಮಾಡಿರುವ ಉಗ್ರ ನರಸಿಂಹ ದೇವರು ಈ ಸ್ಥಳದಲ್ಲಿ ಸ್ಥಾಪನೆ ಮಾಡಿ ಮುಳುಬಾಗಿಲು ಕೋಲಾರ ಡಿಸ್ಟಿಕ್ ಅಲ್ಲಿ ಬೃಂದಾವನ ಪ್ರವೇಶಕ್ಕೆ ಹೋಗಿದ್ದಾರೆ. ಅಪ್ಪಣ್ಣಾಚಾರ್ಯರು ನಿತ್ಯ ಸಂಸ್ಕೃತ ಪಾಠ ಕೊಡ್ತಾ ಇದ್ರು. ಪಾಠದ ನಂತರ ಶಿಷ್ಯಂದ್ರನ್ನ ತಮ್ಮ ಮನೆಯಲ್ಲಿ ಕಳ್ಸಿದಾಗ ಭವತಿ ಭಿಕ್ಷಾಂ ದೇಹಿ ಅಂತೇಳಿ ಭಿಕ್ಷ ತಂದಂತಹ ಅಕ್ಕಿಯನ್ನ ಒಂದು ಮಡಿ ವಸ್ತ್ರದಲ್ಲಿ ಗಂಟಾಕಿಂದ ಅರಳಿ ಗಿಡಕೊಂಬಿ ಹಾಕ್ತಿದ್ರು.
ನರಸಿಂಹದೇವರಿಗೆ, ಇಲ್ಲಿ ವ್ಯಾಸರಾಜರೇ ಪೂಜೆ ಮಾಡಿರುವ ಮುಖ್ಯ ಪ್ರಾಣ ದೇವರು ಹನುಮನ್ ದೇವರಿಗೆ ಅಭಿಷೇಕ ಮಾಡ್ತಾ ಇದ್ರು. ವ್ಯಾಸರಾಜರು ಅಂತಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಹಿಂದಿನ ಜನ್ಮ ವ್ಯಾಸರಾಜರು. ಅವರು ಟೋಟಲ್ ಆಗಿ 732 ಹನುಮನ್ ದೇವರನ್ನ ಭಾರತ ದೇಶದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಲ್ಲಿ ಇದೊಂದು. ಇಲ್ಲಿ ಅಭಿಷೇಕ ಮಾಡಿರುವಂತಹ ತೀರ್ಥವನ್ನ ಆ ಅಕ್ಕಿಗೆ ಪ್ರೋಕ್ಷಣೆ ಮಾಡಿದಾಗ ಬೆಂಕಿ ಇಲ್ಲಾಗಿ ಮಂತ್ರೋಕ್ತವಾಗಿ ಮಂತ್ರ ಸಿದ್ಧಿಯಿಂದ ಅನ್ನ ಹೋಗ್ತಿತ್ತು. ಅದೇ ಪದಾರ್ಥವನ್ನ ದೇವರಿಗೆ ನಿತ್ಯ ನೈವೇದ್ಯವನ್ನ ಮಾಡಿ ಪ್ರಸಾದ ಅನ್ನದಾನ ಮಾಡಿ ತಮ್ಮ ಮನೆಗೆ ಹೋಗ್ತಾ ಇದ್ರು ಅಪ್ಪಣ್ಣಾಚಾರ್ಯರು. ಇದೇ ತುಂಗಭದ್ರಾ ನದಿ, ಇದೇ ನದಿ ಮೂಲಕವಾಗಿ ರಾಘವೇಂದ್ರ ಸ್ವಾಮಿಗಳವರ ಸ್ತೋತ್ರವನ್ನ ಅಂದಾಗ ಶ್ರೀಪೂರ್ಣ ಬೋಧ ಗುರು ತೀರ್ಥ ಪಯೋಬ್ಧಿ ಪಾರ ಅಂತ ಆಶು ಕವಿ ಅಂದಾಗ ಹೇಳ್ಕೊಂಡು ಹೋಗ್ತಾರೆ. ಆ ಸ್ತೋತ್ರದ ಪ್ರಭಾವದಿಂದ ನದಿ ಅವರಿಗೆ ಹಾಗೆ ದಾರಿ ಸಹಿತವಾಗಿ ಬಿಟ್ಟು ಬಿಡುತ್ತೆ. ಆ ಜಾಗ ಬಂದು ಇದೇ ಊರು, ಇದೇ ಸ್ಥಳ. ಇಲ್ಲಿ ನಾವು ಭಕ್ತಾದಿಗಳ ಪರವಾಗಿ, ನಿಮ್ಮ ಪರವಾಗಿ ದೇವರಿಗೆ ನಿತ್ಯ ಅಭಿಷೇಕ, ಪೂಜೆ, ಅರ್ಚನೆ ಪ್ರತಿ ಗುರುವಾರ, ಶನಿವಾರ, ಭಾನುವಾರ ಮಧ್ಯಾಹ್ನ 1 ಗಂಟೆಯಿಂದ ಹಿಡಿದು ಬಂದಂತಹ ಭಕ್ತಾದಿಗಳಿಗೆ ಯಥಾಶಕ್ತಿ ಅಂದ್ರೆ 800ರಿಂದ 1000 ಜನದವರೆಗೂ ವಿಶೇಷ ಇಲ್ಲಿ ಅನ್ನದಾನ ಕೂಡ ಆಗುತ್ತೆ. ಮತ್ತೆ ಇಲ್ಲಿ ಗೋಶಾಲೆ ಇದೆ ಮತ್ತು ಗೋ ಸಂರಕ್ಷಣೆ ಕೂಡ ಆಗುತ್ತೆ. ಅನ್ನದಾನಕ್ಕಂತೇಳಿ, ಪೂಜೆಗೆ ಅಂತೇಳಿ ನಿಮ್ಮ ನಿಮ್ಮ ಕೈಲಾದಷ್ಟು ಹಣ ಕಾಣಿಕೆ ಕೊಡುವಂತವ್ರು ಇದ್ರೆ ಕೊಡ್ಬೋದು.
ಕೇಳಿದ್ರಲ್ಲ ಹೇಗೆ ಅಲ್ಲಿರುವಂಥ ಅರ್ಚಕರು ರಾಯರ ಬಗ್ಗೆ ಎಷ್ಟು ಕತೆಗಳನ್ನ ಹೇಳಿದ್ರು ಅಂತ. ಇಲ್ಲಿ ನೋಡಿರ್ಬೋದು, ಅಲ್ಲೇ ತುಂಗಭದ್ರಾ ನದಿ ಹರಿತಾ ಇತ್ತು, ತುಂಬ ಚೆನ್ನಾಗಿತ್ತು. ನೀವೇನಾದರೂ ಹೋದ್ರೆ ತಪ್ಪದೇ ಬಿಚ್ಚಾಲೆಗೆ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಳ್ಳಿ. ಏಕಶಿಲಾ ಬೃಂದಾವನನ ಅಪ್ಪಣ್ಣಾಚಾರ್ಯರವರು ಕೆತ್ತಿರುವಂತಹ ನರಸಿಂಹ ದೇವರಿದ್ದಾರೆ. ಅದೇ ರೀತಿ ಪ್ರಾಣದೇವರಿದ್ದಾರೆ ಅಲ್ಲೇ. ಸುಮಾರು ಎಷ್ಟೋ ಪ್ರಾಣದೇವರನ್ನ ಈ ಭಾರತದಲ್ಲಿ ಅಪ್ಪಣ್ಣಾಚಾರ್ಯರು ಕೆತ್ತಿಸಿದಾರಂತೆ. ಅದೇ ಥರ ನೀವು ನೆಕ್ಸ್ಟ್ ಹೋದ್ರೆ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಮಿಸ್ ಮಾಡಲೇಬಾರ್ದು, ನೀವು ಗ್ಯಾರಂಟಿ ಹೋಗ್ಬೇಕು. ಯಾಕೆಂದರೆ ಪಂಚಮುಖಿ ದೇವಸ್ಥಾನದಲ್ಲಿ ನೀವು ದೇವರು ಕಲ್ಲಿನಲ್ಲಿ ಮೂಡಿರುವಂಥದ್ದು ಪಂಚಮುಖಿ ಆಂಜನೇಯ ದೇವರು. ಇಲ್ಲಿ ತುಂಬ ಪವರ್ಫುಲ್ ದೇವರು. ದಯವಿಟ್ಟು ನೀವು ಈ ದರ್ಶನ ಮಾಡ್ಕೊಳ್ಳೇಬೇಕು. ತುಂಬ ಚೆನ್ನಾಗಿದೆ. ಒಳಗಡೆ ವಿಡಿಯೋ ಮಾಡೋದು ಅಲೋ ಇಲ್ಲ. ಸೊ ಅದರಿಂದ ನಾನೇನು ಮಾಡಿದ್ದೀನಿ, ಎಂಟ್ರೆನ್ಸ್ ಗಂಟ, ಎಂಟ್ರೆನ್ಸಲ್ಲಿ ಆಂಜನೇಯ ಸ್ವಾಮಿ ದೇವರ ಪಾದಗಳಿದೆ. ಅಲ್ಲಿ ನೀವು ದರ್ಶನ ಮಾಡಿಕೊಂಡು ತಾಯ್ತ ಬೇಕಾದ್ರೆ ತಾಯ್ತ ನೀವು ಕಟ್ಸ್ಕೋಬೋದು. ನೀವು ಅಲ್ಲಿಂದ ದರ್ಶನ ಮಾಡ್ಕೊಂಡು ಬೇಕಾದ್ರೆ ಒಳಗಡೆ ನೀವು ಪಂಚಮುಖಿ ಆಂಜನೇಯರ ದರ್ಶನ ಮಾಡ್ಕೋಬೋದು. ದಯವಿಟ್ಟು ಮಿಸ್ ಮಾಡಬೇಡಿ. ಮಂತ್ರಾಲಯದಲ್ಲಿ ಈ ಥರ ಅಪ್ಪಣ್ಣಾಚಾರ್ಯರ ಮನೆ ಇರ್ಬೋದು, ತುಂಬ ತರಹದ ಪ್ಲೇಸ್ಗಳಿದೆ. ದಯವಿಟ್ಟು ಹೋದರೆ ಒಂದಿನ ಅಲ್ಲೇ ಸ್ಪೆಂಡ್ ಮಾಡಿ, ಮಿಸ್ ಮಾಡಬೇಡಿ. ನೀವು ಅಲ್ಲೇ ಅರ್ಚಕರು ಹೇಳ್ದಂಗೆ ಸ್ಟೋರಿನ ಕೇಳಿದ್ರಲ್ಲ, ಆ ಸ್ಟೋರಿ ಥರ ಎಷ್ಟು ಅವತಾರಗಳಲ್ಲಿ ರಾಘವೇಂದ್ರ ಸ್ವಾಮಿ ಜನಿಸಿದ್ರು. ನೀವು ನೋಡ್ಬೋದು, ಪಾದದ ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಆಂಜನೇಯ ದೇವರ ಪಾದ. ನೀವು ದರ್ಶನದ ಮುಂಚೆನೇ ಈ ಪಾದ ಸಿಗುತ್ತೆ, ಅಲ್ಲಿ ದರ್ಶನ ಮಾಡ್ಕೊಂಡು ನೀವು ಹೋಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.